ನಮಸ್ತೆ friends, welcome back to Kannada Excellence Academy YouTube ಚಾನಲ್ಗೆ. ಈ ವಿಡಿಯೋ ಮುಖಾಂತರ ಉಕ್ತಲೇಖನ ಅಂದರೆ ಕನ್ನಡ ಡಿಕ್ಟೇಷನನ್ನು ನಾವು ಈ ವಿಡಿಯೋ ಮುಖಾಂತರ ನೋಡ್ತಾ ಇದ್ದೀವಿ. ಕೆಲವೊಂದು ಸ್ವಲ್ಪ ಡಿಫಿಕಲ್ಟ್ ಇರುವಂತಹ ಪದಗಳನ್ನು ತಗೊಂಡಿದ್ದೀನಿ, ಸ್ವಲ್ಪ ಕಷ್ಟ ಇರುವಂತಹ ಪದಗಳನ್ನು, ಅವುಗಳನ್ನು ಯಾವ ರೀತಿ ಬರೆಯೋದು ಎಂಬುದನ್ನು ನಾನು ಈ ವಿಡಿಯೋ ಮುಖಾಂತರ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಪದ ಅಕ್ಷಮ್ಯ. ಅ ಕ್ಷ ಕಾಗೆ ಕ್ಷ ಒತ್ತಕ್ಷರ, ಮಾಗೆ ಯಾ ಒತ್ತಕ್ಷರ, ಅಕ್ಷಮ್ಯ. ಎರಡನೇ ಪದ ನೋಡೋಣ. ಅಗ್ನಿ ಪರೀಕ್ಷೆ. ಅ ಗಾಗೆ ನಾ ಒತ್ತಕ್ಷರ, ಪ ರೀ ಈ ಮಾತ್ರ, ಕ್ಷೆ ಕಾಗೆ ಕ್ಷ ಒತ್ತಕ್ಷರ, ಎ ಮಾತ್ರ. ನಂತರ ನೋಡೋಣ ಮೂರನೇ ಪದ ಅಧ್ಯಕ್ಷ. ಅ the ದಾಗೆ ಮಹಾಪ್ರಾಣ ಧ ಅಕ್ಷರ ಬರಬೇಕು, ಧ್ಯ ಯಾವತ್ತಕ್ಷರ, ಕ್ಷ ಕಾಗೆ ಕ್ಷ ಒತ್ತಕ್ಷರ, ಅಧ್ಯಕ್ಷ. ನಾಲ್ಕನೇ ಪದ ನೋಡೋಣ. ಅನ್ಯಜೀವಿ. ಅ ನಾಗೆ ನ ಒತ್ತಕ್ಷರ, ನಾಗೆ ಯಾ ಒತ್ತಕ್ಷರ, ಅನ್ಯ ಜೀವಿ, ಜಗೆ ಈ ಮಾತ್ರ, ಜಿ ವಿ ವಿ, ಅನ್ಯಜೀವಿ. ನಂತರ ಐದನೇ ಪದ ನೋಡೋಣ. ಅಸ್ತಿತ್ವ. ಅ ಸಾಗೆ ವಾ ಒತ್ತಕ್ಷರ, ಈ ಮಾತ್ರ, ಅಸ್ತಿತ್ವ. ತಾಗೆ ವಾ ಒತ್ತಕ್ಷರ, ಅಸ್ತಿತ್ವ. ನಂತರದ ಪದ ಆರನೇದು ಆಮ್ಲಜನಕ. ಆ ಮಾಗೆ ಲಾ ಒತ್ತಕ್ಷರ, ಆಮ್ಲ ಜನಕ, ಜನಕ, ಆಮ್ಲಜನಕ. ಮತ್ತೊಂದು ಪದ ನೋಡೋಣ. ಏಳನೇದು ಆಮ್ರಪಾಲಿ. ಮಾಗೆ ರ ಒತ್ತಕ್ಷರ, ಪಾಗೆ ಇಲಿ ಪಾ ಲಿ, ಲಾಗೆ ಈ ಮಾತ್ರ, ಆಮ್ರಪಾಲಿ. ಇನ್ನೊಂದು ಪದ ನೋಡೋಣ. ಇನ್ನೊಂದು ಡಿಫಿಕಲ್ಟ್ ಇರುವಂತಹ ವರ್ಡ್ಸನ್ನು ಮಾತ್ರ ನಾನು ತಗೊಂಡಿದ್ದೀನಿ. ಆಯುರ್ವೇದ. ಆ ಯು ಯಾಗೆ ಯು ಮಾತ್ರ, ವ ವೇ ರ ಒತ್ತಕ್ಷರ, ದ ಆಯುರ್ವೇದ. ನೀವು ವೇಗೆ ಈ ಕಡೆ ಆದರೂ ಕೊಡ್ಬೋದು ಅಥವಾ ಈ ಕಡೆಗಾದರೂ ಕೊಡ್ಬೋದು. ಆಯುರ್ವೇದ. ನಂತರ ಪದ ಒಂಬತ್ತನೇದು. ಒಂಬತ್ತನೇ ಪದ ಆಯಸ್ಕಾಂತ. ಆ ಯ ಸಾಗೆ ಕಾ ಒತ್ತಕ್ಷರ, ಆಯಸ್ಕಾ ಇಲಿ ಆಯಸ್ಕಾಂತ ಒಂದು ಸೊನ್ನೆ, ಆಯಸ್ಕಾಂತ ಆಯಸ್ಕಾಂತ. ಇನ್ನೊಂದು ಪದ ನೋಡೋಣ, ಹತ್ತನೇದು ಅಪರಾಧ. ಅ ಪ ರ ಇಲ್ಲಿ ಧ ಮಹಾಪ್ರಾಣ ಧ ಅಪರಾಧ. ಇಲ್ಲಿ ನಾನು ಒಟ್ಟು ಹತ್ತು ಪದಗಳನ್ನು ತೋರಿಸ್ಕೊಟ್ಟಿದ್ದೀನಿ, Dictation ಯಾವ ರೀತಿ ನೀವು ಕನ್ನಡ ಅಕ್ಷರಗಳನ್ನು ಬರೆಯೋದು ಅಭ್ಯಾಸ ಮಾಡ್ಬೋದು ಅಂತ. ಮೊದಲನೇದು ಅಕ್ಷಮ್ಯ, ಎರಡನೇದು ಅಗ್ನಿ ಪರೀಕ್ಷೆ, ಮೂರನೇದು ಅಧ್ಯಕ್ಷ, ಅನ್ಯಜೀವಿ, ಅಸ್ತಿತ್ವ, ಆಮ್ಲಜನಕ, ಆಮ್ರಪಾಲಿ, ಆಯುರ್ವೇದ, ಆಯಸ್ಕಾಂತ, ಲಾಸ್ಟ್ ಒನು ಅಪರಾಧ. ಇದು ಸ್ವಲ್ಪ ಕಷ್ಟ ಇರುವಂತಹ ಪದಗಳನ್ನು ನೀವು ಯಾವ ರೀತಿ ಬರೆಯೋದು ಅಂದರೆ Dictation ಮೂಲಕ ಯಾವ ರೀತಿ ಅಭ್ಯಾಸ ಮಾಡಬಹುದು ಅಂತ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪದಗಳನ್ನು ನೋಡೋಣ. ವಿಡಿಯೋ ಇಷ್ಟವಾದರೆ ತಪ್ಪದೇ ಲೈಕ್ ಮಾಡಿ ಹಾಗೂ ನಿಮ್ಮ ಆಪ್ತರೊಂದಿಗೆ ವಿಡಿಯೋವನ್ನು ಶೇರ್ ಮಾಡಿ. ನಾಲೆಡ್ಜನ್ನು ಶೇರ್ ಮಾಡೋದ್ರಿಂದ ಇನ್ನೂ ಹೆಚ್ಚು ಅಭಿವೃದ್ಧಿ ಆಗುತ್ತೆ. ಆ ಕಾರಣಕ್ಕೆ ನಿಮ್ಮ ಗೆಳೆಯರು ಕೂಡ ಇಂತಹ ಒಂದು ಉಪಯುಕ್ತವಾದಂತಹ ವಿಷಯಗಳನ್ನು ತಿಳಿದುಕೊಳ್ಳಲಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.